ಸ್ನೇಹಿತರೆ, ಒಂದು ರೈಡರ್ಸ್ ಆಫ್ ಉತ್ತರ ಕರ್ನಾಟಕ ಅಂತೇಳಿ ಒಂದು ಟೀಮ್ ಮಾಡೇವಿ. ಉತ್ತರ ಕರ್ನಾಟಕದಿಂದ ಮೀಟಪ್ ಅಂತೇಳಿ ಅನೌನ್ಸ್ಮೆಂಟ್ ಮಾಡಿದ್ವಿ. ಎಷ್ಟು ಜನ ಜಾಯ್ನ್ ಆಗ್ಬೇಕು ಹೇಳ್ರಿ? ದಾಂಡೇಲಿ ಮೀಟಪ್ ಇದೆ. ಎಷ್ಟು ಜನ ಜಾಯ್ನ್ ಆಗ್ಯಾರ ಅಂದ್ರೆ 100+ ಜಾಯ್ನ್ ಆಗ್ಯಾರ ಎಲ್ಲ ನಮ್ಮ ಉತ್ತರ ಕರ್ನಾಟಕದಿಂದ. ಏನು ಹೇಳಬೇಕಂತ ಗೊತ್ತಾಗತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕದೊಳಗೆ ಬೈಕ್ ರೈಡರ್ಸ್ ಅಷ್ಟು ಇದಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಎಲ್ಲರೂ ಸೇರಿದ್ ನೋಡಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಇಷ್ಟು ಮಂದಿ ಸೇರ್ತಾರಿಲ್ಲ ಅನ್ಕೊಂಡಿದ್ದಿಲ್ಲ. ಒಂದು ಮಾತಿಗೆ ಇಷ್ಟು ಜನ ಬಂದಾರಂದ್ರೆ ಭಾಳ ಖುಷಿ. ನಮ್ಮ ಕಡೆನೂ ಏನೇ ಕಡಿಮೆ ಇಲ್ಲ, ಬೈಕಿಂಗ್ ಕಮ್ಯುನಿಟಿ ಬೆಳೆಯಾಕತೈತಿ. ಸೊ ಒಂದು ಇದು ಬೇಕಷ್ಟೇ, ಪ್ಲಾಟ್ಫಾರ್ಮ್ ಬೇಕಾಗಿತ್ತು. ಇನ್ನು ಮೇಲೆ ಚಲೋ ಚಲೋ ರೈಡರ್ಸ್ ಮತ್ತು ಮೋಟೋ ಲಾಗರ್ಸ್ ಇನ್ನು ಮೇಲೆ ಬರ್ತಾರೆ. ಎಲ್ಲರಿಗೂ ನಿಮ್ಮ ಸಪೋರ್ಟ್ ಇರಲಿ. ಬರೀ ಉತ್ತರ ಕರ್ನಾಟಕ ಅಂತಲ್ಲ, ಇಡೀ ಕರ್ನಾಟಕದ ಮೋಟೋ ಲಾಗರ್ಸ್ಗೂ ಸಪೋರ್ಟ್ ಇರಲಿ. ಯಾಕಂದ್ರೆ ಹೊರಗಿನವ್ರು ಬಂದ ಕೂಡಲೇ ಸಪೋರ್ಟ್ ಮಾಡೋದು ಭಾಳ ಐತಿ ನಮ್ಮ ಕರ್ನಾಟಕದೊಂದಿಗೆ ಒಂಥರ ಮಾನವೀಯತೆ ಇಲ್ಲಿಂದ. ಫಸ್ಟ್ ನಮ್ಮವ್ರಿಗೆ ಸಪೋರ್ಟ್ ಮಾಡ್ರಿ. ನಮ್ಮವ್ರಿಗೆ ಸಪೋರ್ಟ್ ಮಾಡಿದ್ರೆ ಅಂದ್ರೆ ಅದರ್ಲಿಂದ ಎಷ್ಟೋ ಮಂದಿ ರೈಡರ್ಸ್, ಹೊಸ ಹೊಸ ರೈಡರ್ಸ್ ಟ್ಯಾಲೆಂಟ್ ಇದ್ದವರೆಲ್ಲ ಬರ್ತಾರೆ. ನಾವು ಏನು ಹೇಳೋದಿಲ್ಲ, ನಿಮ್ಮ ಕೈಯಾಗೈತಿ ಎಲ್ಲ, ನೀವು ಬೆಳೆಸ್ಬೇಕಷ್ಟೇ. ಒಂದು ಮಾತಿಗೆ ರೈಡರ್ಸ್ ಆಫ್ ಉತ್ತರ ಕರ್ನಾಟಕದಿಂದ ಹೊರ ಒಂದು ಮಾತು ಹೇಳಿದಕ್ಕೆ ಇಷ್ಟು ಜನ ಬಂದಾರ ಅಂದ್ರೆ ತಿಳ್ಕೊರಿ ಇನ್ನೂ ಎಷ್ಟು ಜನಕ್ಕೆ ಕ್ರೇಜ್ ಐತಿ ರೈಡಿಂಗ್ ಬಗ್ಗೆ ಅಂತೇಳಿ. ನಿಮ್ಮ ಸಪೋರ್ಟ್ ಇರಲಿ. ಪ್ರತಿಯೊಂದು ಸಣ್ಣ ರೈಡರಿಂದ ದೊಡ್ಡ ರೈಡರ್ವರೆಗೂ ನಮ್ಮ ಕರ್ನಾಟಕದ ಬೈಕ್ ರೈಡರ್ಸ್ಗೆ ಸಪೋರ್ಟ್ ಇರಲಿ, ಮೋಟೋ ಲಾಗರ್ಸ್ಗೆ ಸಪೋರ್ಟ್ ಇರಲಿ. ನಿಮ್ಮ ಸಪೋರ್ಟಿಂದಾನ ಎಲ್ಲರೂ ಬೆಳೆದು ನೋಡ್ರಿ. ಇದಕ್ಕೆ ನೋಡಕ್ಕೆ ಒಂಥರ ಖುಷಿ, ಭಾಳ ಖುಷಿ ಆಗತೈತಿ. ನಮ್ಮ ಇಡೀ ಉತ್ತರ ಕರ್ನಾಟಕದಿಂದ ಪ್ರತಿ ಒಂದು ಜಿಲ್ಲೆಲಿಂದನೂ ಬಂದಾರೆ. ನಮ್ಮ ಮಾತಿಗೆ ಇಷ್ಟು ಬೆಲೆ ಕೊಟ್ಟು ಬಂದಾರ ಅಂದ್ರೆ ಅದೊಂದು ಖುಷಿ. ನೆಕ್ಸ್ಟ್ ಏನೋ ರೈಡ್ ಇದ್ರು ನಾ ನಿಮಗೆ ಹೇಳ್ತೇನಂತೆ, ಬರೋಂತ್ರಿ. ಇಲ್ಲಿ ಮುಗಿಯವಲ್ದು, ಎಷ್ಟು ದೂರ ಹೊಂಟ್ರು ಮುಗಿಯವಲ್ದು, ಅಷ್ಟು ಬೈಕ್ ಆಗ್ಯಾವ ನೋಡ್ರಿ. ಹಂಗ ಲೈನ್ ಹಚ್ಚಿ ಬೈಕ್ ಅದಾವ. ಭಾಳ ಖುಷಿ ಆಗತೈತಿ, ನಿಜವಾಗ್ಲೂ ಭಾಳ ಖುಷಿ ಆಗತೈತಿ. ಯಾಕಂದ್ರೆ ಕೆಲವೊಬ್ರು ನಮ್ಮನ್ನ ತುಳಿಬೇಕಂತ ಭಾಳ ಪ್ರಯತ್ನ ಮಾಡ್ಯಾರ. ಅಂಥವ್ರ ಮುಂದೆ ನಾವು ಬೆಳೆದ್ ತೋರಿಸ್ಬೇಕಂತೇಳಿ ಹಠ ಐತಿ. ಬೆಳಿತೀವಿ, ಬೆಳೆದೇ ಬೆಳಿತೀವಿ. ನಿಮ್ಮ ಸಪೋರ್ಟ್ ಬೇಕು. ಬೆಳೆಯವ್ರಿಗೆ ತುಳಿಯೋರು ಭಾಳ ಅಂತೆ. ಹಂಗಾಗಿ ನಮ್ಮ ಇದ್ರೊಳಗೂ ಭಾಳ ತುಳಿಯಕ್ಕೆ ಬಂದಾರ ನಮಗೆ. ಆಲ್ರೆಡಿ ನಮ್ಗೆ ಮೋಸ ಮಾಡಿದವರು ಜನ ಭಾಳ ಅದಾರ. ಅಂಥವ್ರಿಗೆ ಒಂದು ಸಣ್ಣ ಉದಾಹರಣೆ, ನೀವು ಏನು ಮಾಡಿದ್ರು ನಮ್ದು ಏನು ಮಾಡ್ಕೊಳಕ್ಕಾಗಲ್ಲ. ಟೀಮ್ ಬೆಳಿತಾನ ಹೋಗ್ತೈತೆ ನಮ್ದು.